ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ, ನನ್ನ ಎಲ್ಲ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿದಾರ, ಶೇರ್ ಮಾಡಿದಾರ, ಲೈಕ್ ಮಾಡಿದಾರ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ರೀತಿಯಾಗಿ ನಮ್ಮ ಚಾನಲ್ನ ಹಾರೈಸಿ ಅಂತ ಹೇಳ್ತಾ, ಅದರ ಜೊತೆಗೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೇವಲ ಒಬ್ಬ ಕಾರ್ಯಕರ್ತರಿಗಲ್ಲ, ಇದು ಎಲ್ಲರಿಗೂ ನೆರವಾಗಲಿ. ಯಾರಿಗೆ ಸಮಸ್ಯೆ ಆಗ್ತಾ ಇರುತ್ತೋ, ಪೋಷಣ್ ಟ್ರ್ಯಾಕರ್ ಆಗಿರ್ಬೋದು, ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ ಆಗಿರ್ಬೋದು, ಅದರಲ್ಲಿ ಏನು ಸಮಸ್ಯೆ ಆಗುತ್ತೋ ಅದು ಎಲ್ಲರಿಗೂ ತಲುಪಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರ್ತಿದ್ದೇನೆ ಅಂತ ಹೇಳ್ತಾ, ಪ್ರಧಾನಮಂತ್ರಿ ಮಾತೃವಂದನ ಯೋಜನೆಯಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ನಾನು ಎರಡು ವರ್ಷದ ಹಿಂದೆಯೇ ಈ ವಿಡಿಯೋನ ಮಾಡಿ ಹಾಕಿದ್ದೇನೆ. ಅದರ ಜೊತೆಗೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೇನೆ. ಇವಾಗ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆಯಲ್ಲಿ ಹೊಸದಾಗಿ ಏನು ಬಂದಿದೆ ಅನ್ನೋದ್ರ ಬಗ್ಗೆ ಮಾಹಿತಿನ ನೀಡ್ತೇನೆ. ಅದ್ರ ಜೊತೆಗೆ ಸಿ ಆರ್ ಜಿಯನ್ನು ದಾಖಲಿಸೋದ್ರ ಬಗ್ಗೆ ಸಹ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲೇದಾಗಿ ನಾವು ಇಲ್ಲಿ ಬಂದ್ವಿ, ಬಂದ ತಕ್ಷಣ ಡಾಟಾ ಎಂಟ್ರಿ ಕ್ಲಿಕ್ ಮಾಡಿ ಬೆನಿಫಿಷರಿ ರಿಜಿಸ್ಟ್ರೇಷನ್ ಎಲ್ಲರಿಗೂ ನಿಮ್ಗೆ ಗೊತ್ತಿರುವಂಥದ್ದೇ, ಅದನ್ನು ಕ್ಲಿಕ್ಕನ್ನು ಮಾಡ್ತಿದ್ವಿ. ಕ್ಲಿಕ್ಕನ್ನು ಮಾಡಿದಾಗ ಮಾಹಿತಿನ ನೀವೆಲ್ಲ ದಾಖಲಿಸ್ಕೊತ ಬರ್ತೀರಿ. ಕೆಳಗಡೆ ಹೊಸದಾಗಿ ಬಂದಿರುವಂಥದ್ದು ಏನಪ್ಪ ಅಂತಂದರೆ facial recognition through the Poshan tracker ಅಂತ ಹೊಸ ಆಪ್ಷನ್ ಬಂದಿದೆ. ಅಂದರೆ ಪಿ ಎಮ್ ಎಮ್ ಐಗೂ ಮತ್ತು ಪೋಷನ್ ಟ್ರ್ಯಾಕರ್ಗೂ ಲಿಂಕನ್ನು ಮಾಡಿದ್ದಾರೆ ಫೇಸ್ ರಿಕಗ್ನಿಷನ್ ಸಲುವಾಗಿ. ನೀವು ಪೋಷನ್ ಟ್ರ್ಯಾಕರ್ನಲ್ಲಿ ಫೇಸ್ ರಿಕಗ್ನಿಷನ್ನು ಗರ್ಭಿಣಿಯರದು ಮಾಡಿದರೆ ಮಾತ್ರ ಇಲ್ಲಿ ಅದನ್ನು ಕ್ಲಿಕ್ ಮಾಡಿ ಮಾಹಿತಿನ ಹಾಕ್ಕೊಂಡು ಬಂದು ಇಲ್ಲಿ ಕ್ಲಿಕ್ ಮಾಡಿದಾಗ ಅಲ್ಲಿ ನೀವು ಪೋಷನ್ ಟ್ರ್ಯಾಕರಲ್ಲಿ ಫೇಸ್ ರಿಕಗ್ನಿಷನ್ ಮಾಡಿದ್ರಲ್ಲ ಅನ್ನೋಂಥ ಮಾಹಿತಿಯನ್ನು ಕೊಡುತ್ತಾ, ಮಾಡದೇ ಹೋದ ಪಕ್ಷದಲ್ಲಿ ಮಾಡಿಲ್ಲ ಅಂತ ಹೇಳುತ್ತೆ. ಹಾಗಾಗಿ ಕಡ್ಡಾಯವಾಗಿ ನಾವು ಪೋಷನ್ ಟ್ರ್ಯಾಕರಲ್ಲಿ ಗರ್ಭಿಣಿಯರ ಫೇಸ್ ರಿಕಗ್ನಿಷನ್ ಮಾಡಿ ಇಲ್ಲಿ ಪ್ರಧಾನಮಂತ್ರಿ ಮಾತೃವಂದನದಲ್ಲಿ ಮಾಹಿತಿಯನ್ನು ಹಾಕಬೇಕಾಗುತ್ತೆ. ಇದು ಹೊಸದಾಗಿ ಬಂದಿರುವಂಥದ್ದು. ಹಾಗಾಗಿ ನಾವು ಪೋಷನ್ ಟ್ರ್ಯಾಕರ್ ಮತ್ತು ಪಿ ಎಮ್ ಎಮ್ ಲಿಂಕ್ ಇದೆ ಅಂತ ಹೇಳಲಿಕ್ಕೆ ಇಷ್ಟವನ್ನು ಪಡ್ತೀನಿ. ನಂತರದಲ್ಲಿ ಸಿ ಆರ್ ಜಿ ಹಾಕೋದು ಹೇಗಪ್ಪ ಅಂದರೆ ಡಾಟಾ ಎಂಟ್ರಿಗೆ ಬರ್ತೀವಿ. ಅದಾದ ನಂತರ ಇಲ್ಲಿ ಅಪ್ಡೇಟ್ ಚೈಲ್ಡ್ ಇಮ್ಯುನೈಸೇಷನ್ ಡೀಟೇಲ್ಸ್ ಇದೆಯಲ್ಲ, ಅದನ್ನು ನಾವು ಕ್ಲಿಕ್ಕನ್ನು ಮಾಡ್ತೀವಿ. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಯಾವುದು ಸಿ ಆರ್ ಜಿ ಹಾಕಬೇಕಲ್ಲ ಅವೆಲ್ಲ ಹೆಸರುಗಳು ಇಲ್ಲಿ ಬರ್ತಾ ಹೋಗ್ತವೆ. ಆಗ ಹೆಸರಿನ ಮುಂದ್ಗಡೆ ಇರುವಂಥ ಈ ಎಡಿಟ್ ಆಪ್ಷನನ್ನು ನಾವೇನು ಮಾಡಬೇಕಾಗುತ್ತೆ, ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಎಡಿಟ್ ಆಪ್ಷನನ್ನು ಕ್ಲಿಕ್ಕನ್ನು ಮಾಡಿದಾಗ ಅವರೆಲ್ಲ ಮಾಹಿತಿ ಇಲ್ಲಿ ಬರುತ್ತೆ. ಬಂದಾಗ ಕೊನೆಗೆ ಉಳಿದಿರುವಂಥದ್ದು ಮಗು ಬಾರ್ನ್ ಆಗಿದೆಯಾ ಅಂತ ಕೇಳುತ್ತೆ. ಆವಾಗ ನಾವೇನು ಮಾಡಬೇಕು, ಎಸ್ ಅಂಥೇಳಿ ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಅದಾದಮೇಲೆ ಆ ಮಗುವಿನ ಡೇಟ್ ಆಫ್ ಬರ್ತನ್ನು ನಾವು ದಾಖಲಿಸಬೇಕು.
ಅದಾದ ನಂತರ ನಾವು number of a child born in this pregnancy, ಇದೆಷ್ಟನೇ ಮಗು ಅನ್ನುವಂಥದ್ದು ದಾಖಲೆಯನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಮಗು ಹುಟ್ಟಿರುವಂಥದ್ದು ಎಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಹುಟ್ಟಿದೋ ಗೌರ್ಮೆಂಟ್ ಹಾಸ್ಪಿಟಲ್ ಹುಟ್ಟಿದ್ದು, ಎಲ್ಲಿ ಹುಟ್ಟಿದೆ ಅನ್ನೋದನ್ನು ಸೆಲೆಕ್ಷನ್ ಮಾಡಿಕೊಂಡು ಆ ಆಸ್ಪತ್ರೆ ಹೆಸರನ್ನು ಇಲ್ಲಿ ದಾಖಲಿಸಬೇಕಾಗುತ್ತೆ. ಅದರ ನಂತರ ಆರೋಗ್ಯ ಇಲಾಖೆಯಿಂದ ಸೌಲಭ್ಯವನ್ನು ಪಡೆದಿರೋ ಜೆ ಎಸ್ ವೈ ಅನ್ನೋದನ್ನು ಎಸ್ ಆದರೆ ಎಸ್, ನೋ ಆದರೆ ನೋ ಅಂತ ಕೊಡಬೇಕು. ನಂತರದಲ್ಲಿ ಬರುವಂಥದ್ದು ವ್ಯಾಕ್ಸಿನೇಷನ್ ಡೀಟೇಲ್ಸು. ಮಗುವಿಗೆ ಆರೋಗ್ಯ ಆರೋಗ್ಯ ಕಾರ್ಡ್ನಲ್ಲಿ ಏನಿದೆ ಆ ವ್ಯಾಕ್ಸಿನೇಷನ್ ಡೀಟೇಲ್ಸನ್ನು ಕೊಟ್ಟಿರ್ತಾರಲ್ಲ, ಅದನ್ನು ನಾವೇನು ಮಾಡಬೇಕು, ತೆಗೆದುಕೊಂಡ್ಬಿಟ್ಟು ಎಸ್ ಅಂಥೇಳಿ ನಾವಿಲ್ಲಿ ಕೊಡಬೇಕು. ಎಸ್ ಅಂತ ಕೊಟ್ಟಾದಮೇಲೆ ಒಂದನೇ ವ್ಯಾಕ್ಸಿನೇಷನ್ ಯಾವಾಗ ಆಗಿದೆ, ಎರಡನೇ ವ್ಯಾಕ್ಸಿನೇಷನ್ನು ಆರನೇ ವಾರಕ್ಕೆ, ಹತ್ತನೇ ವಾರಕ್ಕೆ, ಹದಿನಾಲ್ಕನೇ ವಾರಕ್ಕೆ, ಆ ಡೇಟ್ಗಳನ್ನು ಸಂಪೂರ್ಣವಾಗಿ ನಾವಿಲ್ಲಿ ಮೇಲ್ಗಡೆ ಬಾಕ್ಸ್ನಲ್ಲಿ ಟಿಕ್ ಮಾಡಬೇಕು. ಅದ್ರ ಜೊತೆಗೆ ಡೇಟನ್ನು ಹಾಕಬೇಕು. ನೆಕ್ಸ್ಟ್ ಆರು ವಾರದ ನಂತರ ಮತ್ತೆ ಟಿಕ್ ಮಾಡಬೇಕು, ಅದರದ್ದು ಡೇಟ್ ಹಾಕಬೇಕು. ನೆಕ್ಸ್ಟ್ ಹತ್ತು ವಾರದ ನಂತರ ಹಾಕಿರುವಂಥ ವ್ಯಾಕ್ಸಿನೇಷನ್ ಡೇಟನ್ನು ಹಾಕಬೇಕು. ಹದಿನಾಲ್ಕು ವಾರದ ನಂತರ ಹಾಕಿರುವಂಥ ವ್ಯಾಕ್ಸಿನ್ ಡೇಟನ್ನು ಹಾಕಿ ಕೊನೆಗೆ ಇಲ್ಲಿ ಸಬ್ಮಿಟನ್ನು ಕೊಟ್ಟರೆ ಮುಗಿತು. ಇದಿಷ್ಟೇ ಸಿ ಅರ್ಜಿ ಹಾಕುವಂಥದ್ದು. ಯಾಕಂದರೆ ಮೊದಲಿಂದೆಲ್ಲ ಮಾಹಿತಿ ಮೇಲ್ಗಡೆ ಇದ್ದೇ ಇರುತ್ತೆ, ನೀವು ಸಿ ಅರ್ಜಿ ಹಾಕೋದು ಮಾತ್ರ ಬಿಟ್ಟಿರ್ತಿರಲ್ಲ, ಹಾಗಾಗಿ ಇಲ್ಲಿಂದ ಪ್ರಾರಂಭವಾಗುತ್ತೆ. ಬಾರ್ನ್ ಆಗಿದೆಯಾ ಎಸ್, ಆಮೇಲೆ ಅದಾದಮೇಲೆ ಹುಟ್ಟಿರುವಂಥ ಮಗುವಿನ ಡೇಟ್ ಆಫ್ ಬರ್ತು, ಉಳ್ಕಿದ್ದು ಯಾವ ಹಾಸ್ಪಿಟ್ಲ್ನಲ್ಲಿ ಹುಟ್ಟಿದೆ, ಹಾಸ್ಪಿಟ್ಲ್ ಹೆಸರೇನು, ಜೊತೆಗೆ ಅಲ್ಲಿ ಆರೋಗ್ಯ ಇಲಾಖೆಯ ಸೌಲಭ್ಯವನ್ನು ಪಡೆದಿದೆಯಾ, ಜೊತೆಗೆ ವ್ಯಾಕ್ಸಿನೇಷನ್ ಡೇಟ್, ಇಷ್ಟು ಹಾಕಿ ಸಬ್ಮಿಟ್ ಕೊಟ್ಬಿಟ್ರೆ ಸಿ ಅರ್ಜಿ ಮುಗೀತು. ಇದಿಷ್ಟೇ ಸಿ ಅರ್ಜಿ ಹಾಕಲಿಕ್ಕೆ ಇರುವಂಥದ್ದು. ಹಾಗಾಗಿ ನಾವು ಎಲ್ಲಿ ಬರಬೇಕು, ಡಾಟಾ ಎಂಟ್ರಿಗೆ ಬರಬೇಕು. ಅದಾದಮೇಲೆ ಇಲ್ಲಿ update child and immunisation details ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ಕನ್ನು ಮಾಡಿದರೆ ಆಗ ನಿಮ್ಗೇನಾಗುತ್ತಂದರೆ, ಕ್ಲಿಕ್ ಮಾಡಿದ ತಕ್ಷಣ ಯಾವ್ಯಾವ ಸಿ ಅರ್ಜಿ ಕುಂತಿದ್ದಾವೆ ಆ ಮಗುವಿನ ಹೆಸರು ಜೊತೆಗೆ ಇಲ್ಲಿ ಮುಂದ್ಗಡೆ ಎಡಿಟ್ ಅಂತ ಬರೋದು, ಎಡಿಟ್ ಅಂತ ಬಂದ ತಕ್ಷಣ ಇಷ್ಟು ಮಾಹಿತಿಯನ್ನು ಹಾಕಿದರೆ ಸಿ ಅರ್ಜಿ ಮುಗೀತು ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು.